S D ನ್ಯೂಸ್ಗೆ ಸ್ವಾಗತ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನ ಜುಮ್ಮೋಬನಹಳ್ಳಿಯಲ್ಲಿ ನರೇಗಾ ಕಾರ್ಮಿಕರೊಂದಿಗೆ ಕೆಲ ತಾಸು ಕೆಲಸ ಮಾಡಿದ ಶಾಸಕ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್. ನರೇಗಾ ಕಾಮಗಾರಿ ವೀಕ್ಷಣೆ ಹಾಗೂ ಕಾರ್ಮಿಕರ ಯೋಗಕ್ಷೇಮ ವಿಚಾರಿಸಿದ ಶಾಸಕ. ನೆರೆದಿದ್ದ ಕಾರ್ಮಿಕರ ಕೈಯಲ್ಲಿದ್ದ ಗುದ್ದಲಿ ಪಡೆದು ಸ್ವತಃ ಅವರೇ ಮಣ್ಣು ಅಗೆದು ತೊಡಗಿದ ಶಾಸಕ ಎನ್ ಟಿ ಶ್ರೀನಿವಾಸ್. ಕಾರ್ಮಿಕರೊಂದಿಗೆ ಬೆರೆತು ಕಾರ್ಮಿಕರೊಟ್ಟಿಗೆ ಕೆಲ ತಾಸು ಕೆಲಸ ಮಾಡಿದ ಶಾಸಕ ಅವರ ಆರೋಗ್ಯ ಮತ್ತು ಯೋಗಕ್ಷೇಮ ವಿಚಾರಿಸಿದರು. ಶಾಸಕರ ಸರಳತೆ ಹಾಗೂ ಅನಿರೀಕ್ಷಿತ ಸನ್ನಡತೆಗೆ ದಂಗಾಗಿ ಹೋದ ಕಾರ್ಮಿಕರು ಅವರು ತೋರಿದ ಕಾಳಜಿಗೆ ನೆರೆದಿದ್ದ ಕಾರ್ಮಿಕರು ಫಿದಾ. ಶಾಸಕರು ಮಾನಾಡಿ ಕಾರ್ಮಿಕರಿಗೆ ನರೇಗಾ ಯೋಜನೆ ಕುರಿತು ಸಂಕ್ಷಿಪ್ತವಾಗಿ ವಿವರಿಸಿದಲ್ಲದೆ ನರೇಗಾ ಗ್ರಾಮೀಣ ಕಾರ್ಮಿಕರ ಜೀವನಾಡಿ ಎಂದು ಶಾಸಕ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ನುಡಿದರು. ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯಿಂದಾಗಿ ಗ್ರಾಮೀಣ ಕಾರ್ಮಿಕರಿಗೆ ಉದ್ಯೋಗ ದೊರಕುತ್ತಿದೆ.
Thank you, ಒಳ್ಳೇದಾಗ್ಲಿ, ಆಯ್ತಾ? ಹಾ, ಎಲ್ಲ ತಿಂಡಿ ತಿಂದು ಕೆಲಸ ಮನೆಗೆ ಹೋಗಿ. ಹಾ, ಸರಿ. ಬೇಕಲ್ಲ, ನಾವೆಲ್ಲ ಬಡವರು ಗುಡಿ ಕುಡಿ.
ಸ್ವಲ್ಪ ಹಿಂದೆ ಬರೋಣ, ಸ್ವಲ್ಪ ಹಿಂದೆ ಬಾ. Okay okay sir.
ಎಲ್ಲ ತಾಯಂದ್ರಿಗೆ ಅಕ್ಕಂದ್ರಿಗೆ ನಮಸ್ಕಾರ. ನಿಜವಾಗ್ಲೂ ಬಹಳ ಖುಷಿ, ಬೇಜಾರು ಎರಡು ಆಗ್ತದೆ. ಹಾ, ಖುಷಿ ಅಂದ್ರೆ ಹಾ ಕಷ್ಟ ಪಾಪ ಇಷ್ಟು ಬಿಸಿಲಲ್ಲಿ ಕಷ್ಟಪಟ್ಟು ಹಾ ಸಂಸಾರನ ತೂಗ್ಸಕ್ಕೆ ಹಾ ಕೆಲ್ಸಕ್ಕೆ ಬಂದಿದ್ದೀರಿ ಖುಷಿಯಿಂದ.
ನೋಡಿ ಏನು ಮಾಡ್ತಿದ್ದೀನಿ ನೋಡಿ ಅಲ್ಲಿ, ಏನು ಮಾಡ್ತಿದ್ದೀನಿ? ಕತ್ತೆ ಕಾಯ್ತಿದ್ದೀನಾ?
ಹಾ, ದುಃಖ ಅಂದ್ರೆ ದಿನ ಬದುಕಕ್ಕೋಸ್ಕರ ಇಷ್ಟು ಕಷ್ಟಪಡ್ಬೇಕಾಗಿದೆ, ಇಷ್ಟು ಹೋರಾಟ ಮಾಡ್ಬೇಕಾಗಿದೆ. ಒಂದು ಮನೆ ಕೂಡ ಇಲ್ಲ ಇಂಥ ಇಪ್ಪತ್ತೊಂದನೇ ಶತಮಾನದಲ್ಲಿ ಜೀವನ ಇದ್ರೂ ನಾವು ಇದೇ ಹಳ್ಳಿಯಲ್ಲಿ ಹುಟ್ಟಿ ಕೂಡ ದೇವರು ನಮ್ಗೆ ಅವಕಾಶ ಕೊಟ್ಟಾನೆ, ನಿಮ್ಗೆ ಸ್ವಲ್ಪ ತೊಂದರೆ ಆಗಿದೆ, ಅದನ್ನ ಸರಿ ಮಾಡುವಂತ ಕೆಲಸ, ಅರ್ಥ ಆಯ್ತಾ? ಹಾ, ನಾನು ಕೊನೆ ಉಸಿರೋವರೆಗೂ ಮಾಡ್ತೀನಿ, ಅರ್ಥ ಆಯ್ತಾ? ಮನೇಲಿ ಯಾರು ಪೇಷಂಟ್ ಇದಾರೆ? ಆಯ್ತಮ್ಮ, ಹಾ, ಒಳ್ಳೇದಾಗ್ಲಿ, ಕಲ್ಯಾಣ ಮಾಡಿ. ಹಾ, ಸರಿ ಬೇಡ.
ಅದು ಹಳೆ ಮನೆಗಳು ಬಹಳ ಕೆಲವು ಕ್ಯಾನ್ಸಲ್ ಆಗಿದ್ದಾವೆ, ನೋಡೋಣ. ಈ ಸರಿ ಮೂರು ಲಕ್ಷ ಜನರಲ್ಗೆ, ಮೂರುವರೆ ಲಕ್ಷ ಎಸ್ ಸಿ ಎಸ್ ಟಿಗೆ ಮನೆ ಕೊಡಬೇಕು, ಮನೆಗೆ ಅಮೌಂಟ್ ಕೊಡ್ಬೇಕು ಅಂತೇಳಿ ಫಿಕ್ಸ್ ಮಾಡಿದ್ರು. ಈಗ ಸದ್ಯದಲ್ಲೇ ಅದು ಕೂಡ ಅನೌನ್ಸ್ ಮಾಡ್ತಾರೆ. ಈಗ ಒಂದು ಕಾಲು ಲಕ್ಷ ಜನರಲ್ಗಿತ್ತು, ಎರಡು ಲಕ್ಷ ಎಸ್ ಸಿ ಎಸ್ ಟಿಗೆ ಇತ್ತಲ್ಲ, ಎಸ್ ಸಿ ಎಸ್ ಟಿಗೆ ಈಗ ಮೂರುವರೆ ಲಕ್ಷ, ಜನರಲ್ಗೆ ಮೂರು ಲಕ್ಷ ಮಾಡ್ತಾ ಇದ್ದಾರೆ, ಮಾಡಿದ್ದಾರೆ. ಸೊ ಅದನ್ನ ಈಗ ಅನೌನ್ಸ್ ಮಾಡ್ತಾರೆ. ಸೊ ಅದರಿಂದ ಅಟ್ಲೀಸ್ಟ್ ಮೂರು ಲಕ್ಷ ಅಂದ್ರೆ ಕಟ್ಕೊಂಡ್ಬಿಡ್ತಾರೆ, ಆಯ್ತಾ? ಒಂದು ಕಾಲು ಲಕ್ಷ ಅಂತಂದ್ರೆ ಏನು ಆಗೋದಿಲ್ಲ. ಅದು ಜಿ ಎಸ್ ಟಿಗಳು ಅವು ಇವು ಹ್ಮ್ ಮಾಡಿರೋ ಎಡವಟ್ಟುಗಳಿಂದ, ಅರ್ಥ ಆಯ್ತಾ? ಮುಂಚೆ ಒಂದ್ ಊರಲ್ಲಿ ಹೋದ್ರೆ ಒಂದು ಶೌಚಾಲಯಗಳಿಲ್ಲ, ಅರ್ಥ ಆಯ್ತಾ? ಎಲ್ಲ ತಗೊಂಡು ತಿಂದ್ಬಿಟ್ಟಾರೆ. ಈಗ ದಿನ ಬಂದ ಮಾತ್ರ ಕೇಳ್ತಾರೆ. ಎಲ್ಲ ಮನೆಗಳದ್ದು ಇದೇ ಪರಿಸ್ಥಿತಿ ಆಗುತ್ತೆ, ಆಯ್ತಾ? ಎಲ್ಲ ಅರ್ಧಂಬರ್ಧ ಆ ಜಿ ಪಿ ಎಸ್ಗಳದ್ದು ಇದ್ರು. ನೆಕ್ಸ್ಟ್ ಸರ್ ಯಾವುದು ಒಂದು ಜಿ ಪಿ ಎಸ್ ನನಗೆ ಪ್ರಾಬ್ಲಮ್ ಬರಬಾರ್ದು. ಎಲ್ಲ ಜಿ ಪಿ ಎಸ್ ತಪ್ಪಾಗೈತೆ, ಹಿಂಗ್ ತಪ್ಪಾಗೈತೆ, ಅದು ಫೋಟೋ ಸರಿ ತೆಗ್ದಿಲ್ಲ, ಇದು ಬಂದಿಲ್ಲ ಅಂತೇಳಿ ಇದಾಗುತ್ತೆ. ಜೆನ್ಯೂನ್ ಇರೋವು, ಆಯ್ತಾ? ಕೆಲವು ಕಟ್ಕೊಂಡಿಲ್ದಿರೋವು ಫೌಂಡೇಶನ್ ತೆಗಿತೀರಿ, ಆಮೇಲೆ ಲಿಂಟ್ಲ್ ಬರ್ತದ, ಲಿಂಟ್ಲ್ ಬರ್ತದೆ. ಸಹಕಾರ ಇದೆ. ಅದಕ್ಕೆ ನಿಮ್ದು ಏನಾದ್ರು ವಸತಿ ಸಂಬಂಧಾಗಿ ಏನಾದ್ರು ಕಂಪ್ಲೇಂಟ್ಸ್ ಇದ್ರೆ ಆಗಂತಂದ್ರೆ ನಾನು ಅವತ್ತಿಂದ ಅವತ್ತೇ ಮಾಡ್ತೀನಿ, ಅರ್ಥ ಆಯ್ತಾ? ಎಲ್ಲಾದ್ರೂ ಇದ್ರೆ ಇಮಿಡಿಯೇಟ್ ಆಗಿ ಸ್ವಲ್ಪ ಅಟೆಂಡ್ ಮಾಡಿ. ನೀರಿನ ಕುಡಿಯೋ ನೀರಿನ ಸಮಸ್ಯೆ ನಿಮ್ಮ ಪಂಚಾಯತಿಲಿ ಸದ್ಯಕ್ಕೆ ಎಲ್ಲೂ ಇಲ್ಲ.
ಸರ್, ಇನ್ನೊಂದು ಏನಂದ್ರೆ ಈಗ ಅಣ್ಣ ತಮ್ಮಗಳು ಸರ್, ಒಂದೊಂದು ಮನೆಯಲ್ಲಿ ನಾಲ್ಕೈದು ಜನ ಇದಾರೆ. ಅವ್ರು ವಾಸ ಮಾಡಕ್ ಕೂಡ ಇಲ್ಲ. ಏನಾದರೂ ಒಂದು ಐದು ಎಕರೆ ಜಮೀನು ತಗೊಂಡು ಅವ್ರಿಗೆ ಸ್ವಂತ ಮನೆಗಳು ಮಾಡಿದ್ರೆ.
ಅದೊಂದೇ ನನ್ಗೆ ಈಗ ಮನೆಗಳದೇ ಸದ್ಯಕ್ಕೆ ಈ ಮೂರು ವರ್ಷದಲ್ಲಿ ಮ್ಯಾಕ್ಸಿಮಮ್ ಮನೆಗಳ ಬಗ್ಗೆನೇ ಈಗ ಆಶ್ರಯ ಕಾಲೋನಿ ಮಾಡೋದಕ್ಕೆ ನಾವೆಲ್ಲ ಈಗಾಗಲೇ ತಹಸೀಲ್ದಾರ್ಗೆ
ಅಂತ ಲೈವಲ್ಲಿ ಇದನ್ನ.
ಕಾಲ್ ಮಾಡ ಅಲ್ಲಿ ಅವರ ಮಾವ ಮಾಡ್ತಾರೆ.
ಹೇಯ್
ಕನ್ನಡಗೆ ಗೊತ್ತಾಯ್ತಲ್ಲಮ್ಮ, ಹೇಳಿವಲ್ಲಮ್ಮ.
ಅಪ್ಪಿ ಅಪ್ಪಿ
ವಯಸ್ಸಿಗೆ ಮಿತಿ ಇಲ್ಲ.
ಅಮ್ಮ ಅಮ್ಮ ಯಾವ್ದು ಹೇಳ್ತಾ ಇದ್ದೀನಿ ಅವಲಿಂದ ಹೇಳ್ತಾ ಇದ್ದೀನಿ.
ಸಾ ಊಟ ಮಾಡಕ್ ಸಾ ನೀವು ಹಂಗ ಹೋಗಂಗಿಲ್ಲ ಮತ್ತೆ.
ಅಣ್ಣ ಅಣ್ಣ ಸ್ವಲ್ಪ ಹಿಂದೆ ಬಾ ಅಣ್ಣ.
ಅದ ಮತ್ತೆ ಅರಕೋಲ್ ಹಾಕಿದ್ರಿ, ಟಿಫನ್ ಮಾಡ್ಕೊಂಡು ಹೋಗ್ರಿ.
ಎಷ್ಟೊತ್ತಾಗುತ್ತೆ ಅಷ್ಟೊತ್ತು ಮಾಡ್ತೀನಿ. ಸುಸ್ತಾದ್ರೆ ನಾವು ನೀವೇ ತಲೆ
ಹ್ಞೂ ಟಿವಿ ನೈನ್.
ಟಿಫನ್ ಮಾಡ್ಕೊಂಡು ಹೋಗ್ರಿ, ಸಂಗ ಹೋಗ್ರಿ ಮತ್ತೆ.
ಎಪ್ಪತ್ತು ವರ್ಷದ ಕೆಲಸ ಮಾಡ್ತಾ ಇದ್ದೀನಿ. ಅಲ್ಲ, ಇನ್ನ ಈ ಕಡೆ ಮುಂದೆ ಕೂಡ ಐತೆ ಬರ್ರಿ.
ಸ್ವಲ್ಪ ಹಿಂದೆ ಬರೋಣ.
ಸರ್ ಹಾಕಿ ಸರ್. ಅಣ್ಣ ಸ್ವಲ್ಪ ಹಿಂದೆ ಬನ್ನಿ ನೀನು. ಅಣ್ಣ ಆರೇ ಸ್ವಲ್ಪ ಹಿಂದೆ ಸರಿ ಅಣ್ಣ, ಸ್ವಲ್ಪ ಹಿಂದೆ ಸರಿ ರೀ.
ಆಯ್ತು. ಇರ್ಲಿ ಇರ್ಲಿ ಹೇಳಿ ನೀನು.
ಕೈ ಬಿಡು, ಕೈ ಬಿಡು, ಕೈ ಆತ.
ಅವ್ರಿಗೆ ಗೊತ್ತಾಗತ್ತೆ ಗಟ್ಟಿ ಐತೆ ಮೆತ್ತೊಂದು ಐತೆ ಮರು. ಏ ನಿನ್ನೆ ಅವ್ರ ಖಾಲಿ ಹಾಕ್ಯಾನಲ್ಲ. ಯಾರು ಹೊಲ್ದಾಗ ನೀನು ಕಟ್ಟಿದಿ ನೀನು? ಹಾಂ, ಮತ್ತೆ
ಅಣ್ಣ
ನೀವು ಹಿಂದೆ ನಿಂತ್ಕೊಂಡ್ರೆ ದೂರ ಸರ್,
ಈಗ ಇನ್ನೇ ನಿಂತ್ಕೊಂಡು ನಿನ್ ದೂರ ಸರಿ
ಗುಂಪು ನಿಂತ್ಕ ಗುಂಪು ನಿಂತ್ಕೋಬಾರ್ದು, ದೂರ ದೂರ ನಿಂತ್ಕೊಳ್ರಿ.
ನಿಮ್ಮ ನಿಲ್ಸಕ್ಕೆ ಕೇಳಿ.
ಅಣ್ಣ ನೀವು ಅಡ್ಡ ನಿಂತ್ಕೋಬೇಡ್ರಿ. ಏ ಅಣ್ಣ ನೀವು ಈ ಕಡೆ ಬಲ್ಲಿ, ಅಡ್ಡ ನಿಂದ್ರಬೇಡ. ಏ ಅಣ್ಣ ನೀವು ಅಡ್ಡ ನಿಂದ್ರಬೇಡ, ಈ ಕಡೆ ಬರ್ರಿ.
ಹಾ.
ಆ ಕಡೆ ಅಡ್ಡ ನಿಂದ್ರಬೇಡ, ಈ ಕಡೆ ಬರ್ರಿ ನೀವು. ನೀವು ಅಡ್ಡ ನಿಂದ್ರಬೇಡ ಅಣ್ಣ, ಫೋಟೋ ಆ ಕಡೆ ನಿಂದ್ರಿ, ಸೈಡ್ ನಿಂದ್ರ. ಸ್ವಲ್ಪ ಹಿಂದೆ ಸರ್ ಅಣ್ಣ.
ಸರ್ಕಾಡ್ರಿ ಹಿಂದಕ್ಕ. ಅಮ್ಮ ಅಮ್ಮ ಹಿಂದೆ ಬನ್ನಿ ನೀನು.
ಹಾಲ್ಗಿಲ್ಗೆ ಹಾಕ್ತಾರ. ಸರಿಯಮ್ಮ.
ಅಮ್ಮ ಸರಿ ಬರಮ್ಮ ಸ್ವಲ್ಪ.
ನೀವು ಹೆಣ್ಮಕ್ಳು ಮ್ಯಾಲ ಮ್ಯಾಲ ಕಟ್ಕೊಳ್ರಿ ಜನ.
ಅವರು ನೀರಿನವರೆಗೆ ಮಾಡ್ತಾರೆ ಕೆಲಸ.
ಅತ್ತಗೆಲ್ಲ ಬೀಳ್ಬೇಕು, ನೀವು ಬೀಳೋದು, ಹೆಣ್ಮಕ್ಳು ಬೀಳೋದು.
ಇಲ್ಲ ತೆಗಿಯಪ್ಪ.
ಹಾಂ, ನಿಂತ್ಕೊಳ್ರಿ. Okay okay sir.
ಆಯ್ತಮ್ಮ, ಒಳ್ಳೇದಾಗ್ಲಿ ಆಯ್ತಾ? ಹಾ, ಬಹಳ ಕಷ್ಟಪಟ್ಟು ಕೆಲಸ ಮಾಡ್ತೀರಾ. ದೇವರು ಮುಂದೆ ನಿಮ್ಗಿನ್ನ ಸ್ವಲ್ಪ ಹಾ ನಿಮ್ಮ ಜೀವನ ಇನ್ನ ಸುಧಾರಣೆ ಆಗೋದಕ್ಕೆ ಆ ದೇವರು ಒಳ್ಳೆ ಆಶೀರ್ವಾದ ಮಾಡ್ಲಿ. ಹಾ, ನೀವೇನು ನಮ್ಗೆ ಆಶೀರ್ವಾದ ಮಾಡಿದಿರಿ ಖಂಡಿತ ಆಯ್ತಾ. ಇದನ್ನ ಒಳ್ಳೆ ರೀತಿಯಲ್ಲೇ ನಮ್ಮ ಉಸಿರಿರೋವರೆಗೂ ಆಯ್ತಾ. ಸಾಮಾನ್ಯ ಜನರಿಗೆ, ಬಡವರಿಗೆ ತೊಂದರೆ ಆಗಂತ ಕೆಲಸ ಅಂತ ಖಂಡಿತ ನಾನು ಮಾಡೋದಿಲ್ಲ ಆಯ್ತಾ. ಯಾರೇ ಏನೇ ಹೇಳಿದ್ರು ಬಡವರ ಬಗ್ಗೆ ನಮ್ಗೆ ಕಾಳಜಿ ಇದೆ. ಇದೇ ಹಳ್ಳಿಲಿ ಹುಟ್ಟು ಬೆಳೆದಿರೋದ್ರಿಂದ ಕಷ್ಟ ಸುಖ ಏನಂತೇಳಿ ಜನಗಳಿಗೆ ಗೊತ್ತಿದೆ ಆಯ್ತಾ. ಯಾವುದೇ ತಾರತಮ್ಯ ಮಾಡಲ್ಲ, ಎಲ್ಲರನ್ನ ಜೊತೆಗೆ ತಗೊಂಡು ಹೋಗ್ತೀವಿ, ಒಳ್ಳೆ ಕೆಲಸ ಮಾಡ್ತೀವಿ. ನಮಗೆ ಗೊತ್ತಿಲ್ಲ ಅಂದ್ರೆ ಮನೆಗಳು ಸ್ವಲ್ಪ ಸಮಸ್ಯೆ ಇದಾವೆ. ಹ್ಞೂ, ಇವಾಗ ಮನೆಗಳದ್ದು ಸ್ವಲ್ಪ ಭಾಳ ಕಡೆ ಮನೆಗಳು ತೊಂದರೆ ಇದೆ, ಮನೆಗಳೆಲ್ಲ ಹಾಕ್ಸ್ಕೊಡ್ತೀವಿ. ಹಾಂ ಆಯ್ತಾ. ಆರಾಮಾಗಿ ನಿಧಾನಕ್ಕೆ ಕೆಲಸ ಮಾಡ್ಕೊಳ್ರಿ. ಹಾಂ, ಏನೂ ತೊಂದರೆ ಮಾಡ್ಕೋಬೇಡ್ರಿ. ನಾಳೆ ನಮ್ಮ ಕಡೆಯಿಂದ ಸಿಹಿ ಊಟ ಕೂಡ ನಿಮ್ಗೆ ವ್ಯವಸ್ಥೆ ಮಾಡ್ತೀವಿ. ಹಾಂ, ಒಳ್ಳೇದಾಗಲಿ.